ಇವತ್ತು ಒಂದು ಪತ್ರಕರ್ತರ ಆಚರಣೆ ಅಂತ ಹೇಳ್ಬಿಟ್ಟು ಯಾಕೆ ಇಲ್ಲಿ ಸೇರಿಸಿದೀವಿ ಅಂತ ನಿಮ್ಮೆಲ್ಲರಿಗೆ ಗೊತ್ತಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ತಾವು ಎಲ್ಲರೂ, ಎಸ್ಪೆಷಲಿ ನಮ್ಮ ಸ್ಟೂಡೆಂಟ್ಸ್ಗಳು, ವಿದ್ಯಾರ್ಥಿಗಳು ಎಲ್ಲರೂ ತಾವುಗಳು ನ್ಯೂಸ್ ಪೇಪರ್ ಸ್ವಲ್ಪ ಓದ್ತಾ ಇದ್ದೀರಿ ಅಂತ ಪ್ರತ್ಯೇಕ ಒಂದು ಪ್ರತಿದಿನ ಒಂದು ಸ್ವಲ್ಪ ನ್ಯೂಸ್ ಪೇಪರ್ ಏನಂತ ಗೊತ್ತಿದೆಯಲ್ಲ, ಎಲ್ಲಿಂದ ನ್ಯೂಸ್ ಪೇಪರ್ ಓದ್ತಾ ಇದ್ರಿ? ವಾಟ್ಸ್ಆಪ್, ಇನ್ಸ್ಟಾಗ್ರಾಮ್ ಅಥವಾ ನ್ಯೂಸ್ ಪೇಪರ್ ಏನಂತ ಈಗ ಸ್ವಲ್ಪ ತುಂಬಾ ಕಷ್ಟ. ಈ ಜಸ್ಟ್ ಮೊನ್ನೆ ಹೇಳ್ತಿದ್ರು, ಬಟ್ ಆದ್ರೂ ಕೂಡ ತುಂಬಾ ನ್ಯೂಸ್ ಪೇಪರ್ ಕೂಡ ಈಗಾಗಲೇ ಕೂಡ ನನ್ನ ಪ್ರಕಾರ ಸರ್ಕ್ಯುಲೇಷನ್ ಕಡಿಮೆ ಆಗಿಲ್ಲ. ಮೊನ್ನೆ ಇವರು ನಮ್ಮ ಪುತ್ತೂರು ಶಾಸಕರು ಕೂಡ ಹೇಳ್ತಿದ್ರು, ಇನ್ನೂ ಜಾಸ್ತಿ ಆಗಿದೆ despite of digital media. So ಆ ಒಂದು ಮಾತು ನಮ್ಮ the strength of ನಮ್ಮ ಪ್ರಿಂಟ್ ಮೀಡಿಯಾದ ಎಷ್ಟು ಒಂದು ಸ್ಟ್ರೆಂತ್ ಇದೆ ಅದರದ್ದು ಒಂದು ಪ್ರಮಾಣ, ಅದರದ್ದು ಒಂದು ಎವಿಡೆನ್ಸ್ ಅದು. ಸೊ ನಾನು ಮೀಡಿಯಾ ಬಗ್ಗೆ ಜಾಸ್ತಿ ಆ, ಮಾತಾಡಕ್ಕೆ ಹೋಗುದಿಲ್ಲ, ಜಾಸ್ತಿ ಉದ್ದ ಕೂಡ ಮಾತಾಡೋದಿಲ್ಲ, ಯಾಕೆಂದ್ರೆ ತಾವುಗಳು ಬೋರ್ ಆಗ್ತೀರಿ. ಮತ್ತೆ ಏನ್ ಬೇಕು ತಾವುಗಳು ವಾಟ್ಸ್ಆಪ್ ಇಂದ ತಿಳ್ಕೊಳ್ತೀರಿ, ಇನ್ಸ್ಟಾಗ್ರಾಮ್ ಇಂದ, ಗೂಗಲ್ ಇಂದ ತಿಳ್ಕೊಳ್ತೀರಿ ಅಂತ. ಸೊ ಮತ್ತೆ ನಮ್ಮ ಉಪನ್ಯಾಸಕರಿದ್ದಾರೆ, ಅವರು is very experienced, ಅವರು ಮೀಡಿಯಾ ಬಗ್ಗೆ ಎಕ್ಸ್ಪರ್ಟ್ ಇದ್ದಾರೆ. ಸೊ ಜಸ್ಟ್ ಕೆಲವು ಮಾತುಗಳನ್ನು ಮೀಡಿಯಾ ಬಗ್ಗೆ ಹೇಳ್ತೀನಿ, ಅದ ನಂತರ ಸ್ವಲ್ಪ ಸ್ಪರ್ಧಾತ್ಮಕ ಎಕ್ಸಾಮ್ ಬಗ್ಗೆ, ಪರೀಕ್ಷೆ ಬಗ್ಗೆ ನಾವೇ ಚರ್ಚೆ ಮಾಡೋಣ. ಸೊ ಮೀಡಿಯಾ ಏನಂತ ಹೇಳಿದ್ರೆ, ಆ, ಇತಿಹಾಸ ಕೂಡ ನಾನು ಜಾಸ್ತಿ ಹೇಳೋದಿಲ್ಲ, ಬಟ್ ನಮ್ಮ ಮೀಡಿಯಾ, ಈ ಮಾಧ್ಯಮದ ಮಾಸ್ ಮೀಡಿಯಾದು ಒಂದು ಇತಿಹಾಸ ಎಷ್ಟು ಹಳೆ ಅಂತ ಹೇಳಿದ್ರೆ, ಬಿಫೋರ್ ಕ್ರೈಸ್ಟ್, ಕ್ರೈಸ್ಟ್ನ ಮೊದಲು ನೂರ ಮೂವತ್ತು ಒಂದು ಒನ್ ಥರ್ಟಿ ಒನ್ ಬಿ ಸಿ ದಲ್ಲಿ ರೋಮನ್ ಡೈನೆಸ್ಟಿ ಇತ್ತು, ರೋಮನ್ ಸಾಮ್ರಾಜ್ಯ. ಅಲ್ಲಿ ಇದು ನಮ್ಮ ಕಲ್ಲು ಮೇಲೆ ಅದು ಕೆತ್ತದು, ಅದು ಕಾರ್ವಿಂಗ್ ಮಾಡಿ ಡೈಲಿ ಒಂದು ನ್ಯೂಸ್ ಸಮಾಚಾರ ಸುದ್ದಿವನ್ನು ಜನರಿಗೆ ಕೊಡ್ತಾ ಇತ್ತು ಆ, ದೊರೆಗಳು. ಸೊ ಅಲ್ಲಿಂದ ನಮ್ಮ ಮಾಸ್ ಮೀಡಿಯಾದು ಇತಿಹಾಸ ಶುರು ಆಗತ್ತೆ, ಹಿಸ್ಟ್ರಿ ಶುರು ಆಗತ್ತೆ. ಅದು ಮುಂದೆ ಬರ್ತಾ ಬರ್ತಾ ಫೋರ್ಟೀನ್ ಹಂಡ್ರೆಡ್ ಫೋರ್ಟಿ, ಸಾವಿರದ ನಾಲ್ಕುನೂರ ನಲವತ್ತರಲ್ಲಿ ಗುಟೆನ್ಬರ್ಗ್ ಪ್ರೆಸ್ ಅಂತ ಸ್ವಲ್ಪ ತಿಳ್ಕೊಳ್ಳಿ ತಾವುಗಳೆಲ್ಲ, ಮಕ್ಕಳು ಎಸ್ಪೆಷಲಿ ಇವತ್ತು ಮನೆಗೆ ಹೋಗಿ ಗೂಗಲ್ ಮಾಡಿ ತಿಳ್ಕೊಳ್ಳಿ. ಅಲ್ಲದೆ ಡೌಟ್ ಇದ್ರೆ ನಮ್ಮ ಸುಧಾಕರ್ ಅವರಿಗೆ ಕೇಳಿ, he will also guide you. ಅದು ಫೋರ್ಟೀನ್ ಫೋರ್ಟಿದಲ್ಲಿ ಫಸ್ಟ್ ಪ್ರೆಸ್, ಪ್ರಿಂಟಿಂಗ್ ಪ್ರೆಸ್ ಶುರು ಆಗಿದೆ. ಆ, ದಟ್- ಅದು ಟೈಮ್ಸ್ ಮ್ಯಾಗಝಿನ್, ಅದು ಒಂದು ಅತಿ ಪ್ರಮುಖ ಡಿಸ್ಕವರಿ ಅನ್ವೇಷಣೆ ಅಂತ ಅದಕ್ಕೆ ಕೂಡ ಮಾನ್ಯತೆ ಕೊಟ್ಟಿದ್ದಾರೆ ಫೋರ್ಟೀನ್ ಫೋರ್ಟಿದಲ್ಲಿ ಫಸ್ಟ್ ಪ್ರಿಂಟಿಂಗ್ ಪ್ರೆಸ್. ಆದ ನಂತರ ಇದು ಒಂದು ರೆವಲ್ಯೂಷನ್ ತರ, ಒಂದು ಕ್ರಾಂತಿ ತರ ಚೇಂಜ್ ಆಗ್ತಾ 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 ಇವತ್ತು ನಾವೇನ್ ನೋಡ್ತಾ ಇದ್ದೀವಿ, ಸುಮಾರು ಬೇರೆ ಬೇರೆ ಆ, ಪ್ರಕಾರ ನಮಗೆ ನಮ್ಮ ಮುಂದೆ ಮೀಡಿಯಾ ಇದೆ. ಈಗ ಫಾರ್ ಎಕ್ಸಾಂಪಲ್ ಪ್ರಿಂಟ್ ಮೀಡಿಯಾ ಇದೆ, ಡಿಜಿಟಲ್ ಮೀಡಿಯಾದಲ್ಲಿ ಕೂಡ ಸು- ಸುಮಾರು ಈಗ ನಮ್ಗೆ ಗೊತ್ತಿದೆ, ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್, ಮತ್ತೆ O T T. O T T ಏನಂತ ಗೊತ್ತಾ? ಯಾರು ಹೇಳ್ತೀರಾ ಮಕ್ಕಳು? ಕಡಿಮೆ ಮಾತಾಡೋಣ, ಜಾಸ್ತಿ ಕೇಳೋಣ. ಓ ಟಿ ಟಿ ಏನು ಫುಲ್ ಫಾರ್ಮ್ ಯಾರು ಹೇಳ್ತಾರೆ ಮಕ್ಕಳು? ಹೇಳಿದ್ರೆ ಚಾಕ್ಲೇಟ್ ಸಿಗತ್ತೆ.
O T T ಅಂದ್ರೆ ಓವರ್ the top, ಅಂದ್ರೆ ಇಂಟರ್ನೆಟ್ ಇಂದ ನೇರವಾಗಿ ನಿಮ್ಮ ಮೊಬೈಲ್ ಫೋನ್ಗೆ, ನಿಮ್ಮ ಕಂಪ್ಯೂಟರ್ಗೆ ಬರುವಂತ ಸೇವೆ ಅದು. ಯೂಟ್ಯೂಬ್, ನೆಟ್ಫ್ಲಿಕ್ಸ್, ಜಿಯೋ ಟಿವಿ, ಅದು ಎಲ್ಲ ನಾವೇ ನೈಂಟೀಸ್ ಮಕ್ಕಳು, ನೈನ್ಟೀನ್ ನೈಂಟೀಸ್ ಮಕ್ಕಳು. ಸೊ ಆವಾಗ ಎಲ್ಲ ಇದು ಓ ಟಿ ಟಿ ಇರ್ತಾ ಇರ್ಲಿಲ್ಲ. ಮೊನ್ನೆ ನಾನು ಹೇಳ್ತಾ ನಿನ್ನೆ ನಾನು ಹೇಳ್ತಾ ಇದ್ದೆ ಪುತ್ತೂರಲ್ಲಿ. ಸೊ ಆವಾಗ ಸಿಡಿ ಇತ್ತು. ಈಗ ಸಿಡಿ ಏನಂತ ಕೇಳಿದ್ರೆ ಕೆಲವರಿಗೆ ಗೊತ್ತಿರುದಿಲ್ಲ. ಸೊ ಮೂವಿ ನೋಡ್ ನೋಡ್ಬೇಕಿದ್ರೆ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟು, ಹತ್ತು ರೂಪಾಯಿ ಕೊಟ್ಟು ಸಿಡಿ ತಗೊಂಡು ಬರೋದು, ಮನೇಲಿ ನೋಡೋದು, ಅಗೇನ್ ರಿಟರ್ನ್ ಕೊಡಕ್ಕೆ ಆ ಅಂಗಡಿಗೆ ಹೋಗಿ ರಿಟರ್ನ್ ಕೊಟ್ಟು ಬರೋದು. ಮತ್ತೆ ಕೇಬಲ್ ಟಿವಿ ತುಂಬಾ ಅಲ್ಲಿ ಕೇಬಲ್ ಟಿವಿ ಅಂದ್ರೆ ಆ ಕನೆಕ್ಷನ್ ಸಿಗ್ಲಿಕ್ಕೆ ತುಂಬಾ ಕಷ್ಟ. ಅವರು ವಿ ಐ ಪಿ ಇದ್ರು, ಒಂದು ಬೇಡಿಕೆ ತುಂಬಾ ತುಂಬಾ ಡಿಮಾಂಡ್ ಇತ್ತು. ಕೇಬಲ್ ನೆಟ್ವರ್ಕ್ ಆಪರೇಟರ್ಗೆ ಕಾಲ್ ಮಾಡಿದ್ರೆ ಅವರು ಒಂದು ತಿಂಗಳು ಬಿಟ್ಟು ಬರ್ತಾ ಇದ್ರು. ಸೊ ಅದೆಲ್ಲ ಈಗ ಹೋಗಿದೆ. Because why? Because of media revolution. ನಮಗೀಗ ಏನ್ ನೋಡ್ಬೇಕು, ನಾವು ಒಂದು ನೆಟ್ಫ್ಲಿಕ್ಸ್ ಡೌನ್ಲೋಡ್ ಮಾಡಿದ್ರೆ, ಹಾಟ್ಸ್ಟಾರ್ ಡೌನ್ಲೋಡ್ ಮಾಡಿದ್ರೆ ನಾವು ನೋಡ್ತೀವಿ. ಸ್ಪೋರ್ಟ್ಸ್ ಇವೆಂಟ್ ಕೂಡ ದೊಡ್ಡ ದೊಡ್ಡ ವರ್ಲ್ಡ್ ಕಪ್ ಆಗ್ಲಿ, I P L ಆಗ್ಲಿ, ಫುಟ್ಬಾಲ್ ವರ್ಲ್ಡ್ ಕಪ್ ಆಗ್ಲಿ, ಟೆನ್ನಿಸ್ ಟೂರ್ನಮೆಂಟ್ಸ್ ಆಗ್ಲಿ, ಇದು ಬಹಳ ಕಷ್ಟ. ಹಿಂದೆ ಎಲ್ಲ ತಾವುಗಳು ಕೇಳಿದ್ರೆ ಯಾರು ಸ್ವಲ್ಪ ಸೀನಿಯರ್ ಇದ್ದಾರೆ, ಅವಾಗ ಅವಾಗ ಟಿವಿ ಕೂಡ ಇರ್ಲಿಲ್ಲ. ರೇಡಿಯೋ ಆನ್ ಮಾಡಿ ಅದು ನಾನು ಕೂಡ ನೋಡಿದ್ದೀನಿ. ನಮ್ಮ ಊರಿನ ಕಡೆ ಹೋದಾಗ ಅಲ್ಲಿ ಟಿವಿ ಇರ್ಲಿಲ್ಲ. ಇವೆಂಟ್ ಜಸ್ಟ್ ಒಂದು ಎರಡು ಸಾವಿರ ಒಂದು ಎರಡು ಮೂರು ಮಟ್ಟಕ್ಕೆ ಇರ್ಲಿಲ್ಲ ಟಿವಿಗಳು ತುಂಬಾ ಊರುಗಳಲ್ಲಿ. ಸೊ ರೇಡಿಯೋ ಆನ್ ಮಾಡಿ ಕೇಳೋದು ಕಮೆಂಟ್ರಿ, ಏ ನಾಲ್ಕು ಸಚಿನ್ ತೆಂಡೂಲ್ಕರ್ ಒಂದು ಫೋರ್ ಹೊಡಿತಾರೆ, ಬೌಂಡ್ರಿ ಹೊಡಿತಾರೆ ಅಂತ ಚಪ್ಪಾಳೆ ಮಾಡೋದು ಅಲ್ಲಿ ಕೂತ್ಕೊಂಡು. ಸೊ ಅದೆಲ್ಲ ಈಗ ಚೇಂಜ್ ಆಗಿದೆ. That is media revolution. ಮತ್ತೆ ಮೋಸ್ಟ್ ಇಂಪಾರ್ಟೆಂಟ್ ಚೇಂಜಿಂಗ್ ಏನಾಗಿದೆ ಅಂತ ಹೇಳ್ತಾರೆ, ನ್ಯೂಸ್ ಐಟಮ್ ಕೂಡ ನಾವೇ ಸುದ್ದಿ ಸಮಾಚಾರ ಅಂತ ಹೇಳ್ತೀವಿ, ಅದು ಕೂಡ ಇನ್ಸ್ಟೆಂಟ್ಲಿ ಸಿಗುತ್ತೆ. ಈಗ ನಾನೇ ಒಂದು ಸ್ಪೀಚ್ ಮಾಡ್ತಾ ಇದ್ದೀನಿ, ನಾನಿದು ರಿಟರ್ನ್ ಹೋಗಿ ನನ್ನ ಆಫೀಸ್ಗೆ ತಲುಪಿದ ಮುಂಚಿತವಾಗಿ ಇದು ನ್ಯೂಸ್ ಬಂದ್ಬಿಡುತ್ತೆ, ಇವರು ಬಂದಿದ್ರು, ಈ ತರ ಹೇಳಿ ಹೋಗಿದ್ದಾರೆ ಅಂತ. ನಾನೀಗ ವಿಸಿಟ್ಗೆ ಹೋಗ್ತಾ ಇದ್ದೀನಿ ಬೇರೆ ಬೇರೆ ಕಡೆ, ನಾವೇ ಇದು ಮಳೆಗಾಲದಲ್ಲಿ ವಿಸಿಟ್ ಹೋಗ್ತಾ ಇದ್ದೀವಿ. ಸೊ ಒಂದು ಪಾಯಿಂಟ್ ಇಂದ ಇನ್ನೊಂದು ಪಾಯಿಂಟ್ಗೆ ಹೋದಾಗ ಆಲ್ರೆಡಿ ನ್ಯೂಸ್ ಬಂದ್ಬಿಡುತ್ತೆ. The pace has increased. ಆ ಎಷ್ಟು ಬೇಗ ಒಂದು ನ್ಯೂಸ್ ನಮಗೆ ಸಿಗ್ತಾ ಉಂಟು ಅಂತ ಹೇಳಿದ್ರೆ ದಟ್ ಅದೇ ಒಂದು ದೊಡ್ಡ ಒಂದು ಚೇಂಜ್ ಬಂದಿದೆ. So consumption, time of production, time of consumption ತುಂಬಾ ಕಡಿಮೆ ಆಗಿದೆ. ನಮ್ಮ ಹಿರಿಯ ಪತ್ರಕರ್ತರಿಗೆ ಕೇಳಿದ್ರೆ ನಿಮಗೆ ಗೊತ್ತಾಗುತ್ತೆ ಎಷ್ಟೊಂದು ಚೇಂಜ್ ಆಗಿದೆ ಅಂತ. ಮೊದಲೇ ನ್ಯೂಸ್ ಇವರು ಇವತ್ತು ನೋಡೋದು, ಅದು ಹೋಗಿ ಬರೆಯೋದು, ಅಪ್ರೂವಲ್ ತಗೊಳ್ಳೋದು, then printing ಪ್ರೆಸ್ಗೆ ಹೋಗಿ ಒಂದು ಒಂದು ದಿವಸ ನಂತರ, ಎರಡು ದಿವಸ ನಂತರ ನ್ಯೂಸ್ ಬರ್ತಾ ಇತ್ತು. ಈಗ within five minutes you are getting the news. So ಅದು ಒಂದು ದೊಡ್ಡ ಚೇಂಜ್. ಸೊ ಅದು ಸ್ವಲ್ಪ ನಮಗೆ ಗಮನ ಕೊಡಬೇಕು, ತಿಳ್ಕೋಬೇಕು. ಸೊ ಮತ್ತೆ ಜಾಸ್ತಿ I not talk much about media, ಜಾಸ್ತಿ ಮಾತಾಡಕ್ಕೆ ಹೋಗುದಿಲ್ಲ. ಬಟ್ ಕೆಲವು ಎರಡು ಮೂರು ಬಹಳ ಇಂಪಾರ್ಟೆಂಟ್ ಪಾಯಿಂಟ್ ಕೂಡ ನಮಗೆ ಗೊತ್ತಿರ್ಬೇಕು. ಸೊ ನಮ್ಮ media is a vehicle of change ಅಂತ ನಾವೇ ಹೇಳ್ತೀವಿ. ಒಂದು ಬದಲಾವಣೆದು, ಸಾಮಾಜಿಕ ಬದಲಾವಣೆದು, ರಾಜಕೀಯ ಬದಲಾವಣೆದು, ಆಡಳಿತ ಬದಲಾವಣೆದು ಒಂದು ಆ, ಮಾಧ್ಯಮ ಅಂತ ನಮ್ಮ ಮೀಡಿಯಾ. ಯಾಕೆ ತಮ್ಗೆ ಮಹಾತ್ಮ ಗಾಂಧಿ, ಮಹಾತ್ಮ ಗಾಂಧಿ ಒಬ್ರು ಪತ್ರಕರ್ತರು ಇದ್ರು ಇಲ್ವೋ, ಯಾರು ಹೇಳ್ತಾರೆ ನನಗೆ?
ಯಾರು ಮಕ್ಕಳು ಮಕ್ಕಳು ಆಗ್ಲಿ, ಟೀಚರ್ಸ್ ಆಗ್ಲಿ, ಯಾರಾಗ್ಲಿ ಹೇಳಿ. ಬಾಲ್ ಗಂಗಾಧರ್ ತಿಲಕ್ ಹೆಸರು ಕೇಳಿದ್ರಾ? ಲಾಲ್ ಬಾಲ್ ಪಾಲ್ ಅಂತ ಕೇಳಿದ್ರಲ್ಲ, ನಮ್ಮ ಸ್ವಾತಂತ್ರ್ಯದ ಹೋರಾಟದ ಒಂದು ದಿಗ್ಗಜ ಅವರು. ಸೊ ಲಾಲ್ ಇವರು ಬಾಲ್ ಗಂಗಾಧರ್ ತಿಲಕ್, ಮಹಾತ್ಮ ಗಾಂಧಿ ಇವರುಗಳು ಕೂಡ ಜರ್ನಲಿಸ್ಟ್ ಇದ್ರು, ಪತ್ರಕರ್ತರಿದ್ರು. ಮಹಾತ್ಮ ಗಾಂಧಿ ಒಂದು ನ್ಯೂಸ್ ಪೇಪರ್ ಬರೀತಾ ಇದ್ರು, the Young India. Young India ಮೂಲಕ ಅವರು ತುಂಬಾ ಯುವವರಿಗೆ ಪ್ರೇರಣೆ ಕೊಟ್ಟರು, ಉತ್ಸಾಹ ಕೊಟ್ಟರು, ಸ್ವತಂತ್ರದ ಹೋರಾಟಕ್ಕೆ ಸೇರಿಸಿ ಅಂತ. ಅವರ ಒಂದು ಮನಸ್ಸಿನಲ್ಲಿ, ಒಂದು ಹೃದಯದಲ್ಲಿ ಬದಲಾವಣೆ ತಗೊಂಡು ಬಂದ್ರು. ನಮ್ಮ ದೇಶದ ಫಾರ್ಮೇಶನ್ ಹಿಂದೆ ಕೂಡ ಯಾರ ಕೈ ಅಂತ ಹೇಳಿದ್ರೆ ಮೀಡಿಯಾದ ಕೈ. Because ನಾವೇ ಇಂಡಿಯಾ ಅಂತ ಒಂದು ದೇಶ ಅಂತ ನಮಗೆ ಗೊತ್ತಿರ್ಲಿಲ್ಲ, ಅರಿವಿರ್ಲಿಲ್ಲ. ಮೈಸೂರು ಸ್ಟೇಟ್, ಮರಾಠ ಸಾಮ್ರಾಜ್ಯ, ಅಲ್ಲಿ ನವಾಬ್ದು ಯಾರು ಒಂದು ಇದು ಸಾಮ್ರಾಜ್ಯ, North India, South India, West India, East India, ಈ ತರ ನಾವೇ ಡಿವೈಡೆಡ್ ಇದ್ದೇವೆ. ಡಿವೈಡ್ ಅಂಡ್ ರೂಲ್ ಪಾಲಿಸಿದಿಂದ ನಮಗೆ ಶಾಸನ ಮಾಡಿಬಿಟ್ರು ಯಾರು? ಬ್ರಿಟಿಷರ್ಸ್. ಸೊ ಮೀಡಿಯಾದಿಂದ ಅರಿವು ಬಂತು, ಮೀಡಿಯಾದಿಂದ ನಾವೇ ಒಂದು ದೇಶ ಅಂತ ಗೊತ್ತಾಯಿತು, ಮತ್ತೆ ನಮಗೆ ಸ್ವತಂತ್ರ ಸಿಗಿತು. That is the power of media. So ಅದರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು ನಮಗೆ. ಆ, ಎರಡು ಪಾಯಿಂಟ್ಸ್ ಅಗೇನ್ ಮೀಡಿಯಾ ಬಗ್ಗೆ. ಕೆಲವು ಇಷ್ಟು ಒಂದು ಪ್ರಭಾವಶಾಲಿ ಮೀಡಿಯಾದಲ್ಲಿ ಕೆಲವು ನೆಗೆಟಿವ್ ಎಲಿಮೆಂಟ್ಸ್ ಕೂಡ ಇದೆ. Because media ಅಂತ ಹೇಳಿದ್ರೆ ಅದು ಒಂದು it's like tool, ಒಂದು ಉಪಕರಣ. ಅದು ಯಾವುದೋ ಒಂದು ಉಪಕರಣ ಇದ್ರೆ ಅದು ಪಾಸಿಟಿವ್ ಆಗಿ, ಸಕಾರಾತ್ಮಕವಾಗಿ ಬಳಸೋದು ನಾವೇ, ನಕಾರಾತ್ಮಕವಾಗಿ ಬಳಸೋದು ನಾವೇ. How we use ಅದರ ಮೇಲೆ ಡಿಪೆಂಡ್ ಆಗುತ್ತೆ. ಈಗ ಸೋಷಿಯಲ್ ಮೀಡಿಯಾ ತಾವುಗಳು ನೋಡ್ತೀವಿ, ತಾವುಗಳೆಲ್ಲ ಚಿಕ್ಕ ಮಕ್ಕಳು, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. Because social media ತುಂಬಾ ಹೆಲ್ಪ್ಫುಲ್. ನಾನು ಜಸ್ಟ್ ಈಗ ಹೇಳಿದೆ, ನಮಗೆ ಕೂಡಲೇ ಸುದ್ದಿ ಸಿಗ್ಬಿಡುತ್ತೆ, ಕೂಡಲೇ ಮಾಹಿತಿ ಸಿಗ್ಬಿಡುತ್ತೆ, ಆ, ಜಾಸ್ತಿ ಹುಡುಕೋದು ಬೇಡ. ಡೌಟ್ಸ್ ಬಂದ್ರೆ ಗೂಗಲ್ ಮಾಡಿದ್ರೆ ನಿಮಗೆ ಇದು ಇನ್ಫಾರ್ಮೇಶನ್ ಸಿಗ್ಬಿಡುತ್ತೆ. ಬಟ್ ಪ್ರಾಬ್ಲಮ್ ಏನು, ಸ್ವಲ್ಪ ಡೇಂಜರಸ್ ಕೂಡ, ಅಪಾಯವನ್ನು ಇದೆ. ಅದಕ್ಕೆ ನಾನು ಅದು ಪಾಯಿಂಟ್ ರೇಸ್ ಮಾಡ್ತಾ ಇದ್ದೀನಿ. ಅಸ್ಸಾಂ ಸ್ವಲ್ಪ ಗೂಗಲ್ ಮಾಡಿ. ಲಿಂಚಿಂಗ್ ಏನ್ ಗೊತ್ತಾ? ಲಿಂಚಿಂಗ್, ಪಬ್ಲಿಕ್ ಲಿಂಚಿಂಗ್ ಏನಂತ ತಿಳ್ಕೊಬೇಕು. ಅಂದ್ರೆ ಸುಮಾರು ಜನರು ಸೇರಿಸಿ ಆ, ಒಬ್ಬರಿಗೆ ಇಬ್ಬರಿಗೆ ಹೊಡೆದು ಸಾಯಿಸ್ಬಿಡೋದು, that is lynching. ಅಸ್ಸಾಂನಲ್ಲಿ ಏನಾಯ್ತು, ಒಂದು ಫೇಕ್ ನ್ಯೂಸ್ ಸರ್ಕ್ಯುಲೇಟ್ ಮಾಡ್ಲಿಕ್ಕೆ ಶುರು ಮಾಡಿದ್ರು ವಾಟ್ಸ್ಆಪ್ ಮೂಲಕ. ಏನಂತ ಹೇಳಿದ್ರೆ, ಕಿಡ್ನಾಪರ್ಸ್ ಬಂದಿದ್ದಾರೆ, ಮಕ್ಕಳಿಗೆ ಕಿಡ್ನಾಪ್ ಮಾಡ್ಕೊಂಡು ಹೋಗ್ತಾರೆ. ಸೊ ಇಬ್ರು ಹುಡುಗ ಅವರು ಅಸ್ಸಾಂನಿಂದ, ಗುವಾಹಟಿನಿಂದ ಸ್ವಲ್ಪ ನಾವೇ ತಿರ್ಕೊಂಡು ಬರ್ತೀವಿ ಅಂತ ಒಂದು ಒಳ್ಳೆಯ ಸ್ಥಳ ನೋಡ್ಲಿಕ್ಕೆ ಹೋಗಿದ್ರು, ಕಾರ್ ತಗೊಂಡು. ಅವರ ಫೋಟೋ ಫೇಸ್ಬುಕ್ ಇಂದ ಡೌನ್ಲೋಡ್ ಮಾಡಿ ಸುಮ್ಮನೆ ಇಬ್ರು ಕಿಡ್ನಾಪರ್ ಅಂತ ಅದು ಎಡಿಟ್ ಮಾಡಿ ಸರ್ಕ್ಯುಲೇಟ್ ಮಾಡಿದ್ರು. ಸೊ ಅವರು ಇಬ್ರು ರಿಟರ್ನ್ ಬರುವಾಗ ಅವರಿಗೆ ಅಲ್ಲಿ ಹಿಡ್ಕೊಂಡು ಆ, ಊರಿನ ಜನರು ಸಾಯಿಸ್ಬಿಟ್ರು.
They got lynched. Twenty one years old, twenty four years old, ಇಪ್ಪತ್ನಾಲ್ಕು ವರ್ಷ, ಇಪ್ಪತ್ಮೂರು ವರ್ಷ. ಇಬ್ಬರು ಸಹ ಜರ್ನಲಿಸ್ಟ್ ಸ್ಟೂಡೆಂಟ್ಸ್, ಇಬ್ಬರು ಸಹ ಶಾರ್ಟ್ ಫಿಲ್ಮ್ಸ್ ಮಾಡ್ತಾ ಇದ್ರು. ಸಾಮಾಜಿಕ ಬದಲಾವಣೆ ತಗೊಂಡ್ ಬರಕ್ಕೆ, ಜಾತಿದ ಬಗ್ಗೆ, ಧರ್ಮದ ಬಗ್ಗೆ ಅದೆಲ್ಲ ಮಾಡ್ತಿದ್ರು. ಬಟ್ ಯಾಕೆ ಇದು ಆಗಿದೆ? ಯಾಕೆ ಎರಡು ಇಷ್ಟೊಂದು ಅಮೂಲ್ಯ ಜೀವನ ಹಾನಿಯಾಗಿದೆ? Because ನಾವೇ ಸುದ್ದಿ ತಗೊಳ್ತೀವಿ, ಬಟ್ ಯಾವುದು ಸುದ್ದಿಗೆ, ಯಾವುದು ಒಂದು ಮಾಹಿತಿಗೆ ನಂಬಬೇಕು, ಯಾವುದು ನಂಬುವಂಥದ್ದು, ಯಾವುದು ನಂಬಬಾರದು ಅಂತ ನಮಗೆ ಗೊತ್ತಿಲ್ಲ. ಆ ಒಂದು ಅರಿವು ಬರ್ಬೇಕು ತಾವುಗಳು ಕೂಡ. ಈಗ ಜಸ್ಟ್ ಈಗ ಇತ್ತೀಚೆಗೆ ತಾವುಗಳು ಈಗ ನೋಡಿರ್ಬೋದು, ರಜೆ ಇದೆ ಅಂತ ಫೇಕ್ ಆರ್ಡರ್ಸ್ ಬರ್ತಾ ಇದೆ. ಡಿ ಸಿ ಅವರದ್ದು ಸೈನ್ ಫ್ರಾಡ್, ಇದು ಫ್ರಾಡ್ ಫ್ರಾಡ್ ಮಾಡಿ ಅಥವಾ ಡೇಟ್ ಚೇಂಜ್ ಮಾಡಿ ನಾಳೆ ರಜೆ ಇದೆ, ತಾವುಗಳು ಖುಷಿಯಾಗಿರ್ತೀರಿ, ಏ ನೋಡಿ ನಾಳೆ ರಜೆ ಇದೆ ಆಟ ಆಡೋಣ ಅಂತ, ಬಟ್ ಸ್ಕೂಲ್ ಹೋಗ್ಬೇಕಾಗುತ್ತೆ. ಬಟ್ ಇದು ಎಲ್ಲ ಸಣ್ಣ ಪುಟ್ಟ ವಿಷಯಗಳು ವಿಚಾರಗಳು, ಬಟ್ ಇದರದ್ದು ಪ್ರಭಾವ, ಇದರದ್ದು ಇಂಪ್ಯಾಕ್ಟ್ ದೊಡ್ಡದಿರುತ್ತೆ. ತುಂಬಾ ಈ ತರ ತುಂಬಾ ಆಗಿದೆ. ಸೊ ಫೇಕ್ ನ್ಯೂಸ್, ಫೇಕ್ ಮಾಹಿತಿ ಅದು ಸ್ವಲ್ಪ ಡೇಂಜರಸ್. ಅದರ ಬಗ್ಗೆ ಸ್ವಲ್ಪ ತಿಳ್ಕೊಬೇಕು. ಹೇಗೆ ಒಂದು ವೆರಿಫೈ ಮಾಡ್ತೀರಿ? ಒಂದು ಸುದ್ದಿ ಬಂದ್ರೆ ನಮಗೆ ಕೂಡ ಡೈಲಿ ಒಂದು ಐನೂರ ಕಾಲ್ಸ್, ನಾಲ್ಕುನೂರ ಕಾಲ್ಸ್ ಬರ್ತಾ ಇರ್ತದೆ. ಕೆಲವು ಕಾಲ್ಸ್ ಬಹಳ ಜೆನ್ಯೂನ್ ಇರ್ತದೆ, ಕೆಲವು ಕಾಲ್ಸ್ ಬಹಳ ಜೆನ್ಯೂನ್ ಇರುವುದಿಲ್ಲ. ಅದು ನಿಜ ಮಾಹಿತಿ ಇರುವುದಿಲ್ಲ, ಸುಳ್ಳು ಮಾಹಿತಿ ಇರ್ತದೆ, ಅಥವಾ ಒಂದು ಪರ್ಸನಲ್ ಯಾರು ತಕರಾರು ಇರ್ತದೆ. ಅದರಲ್ಲಿ ನಾವೇ ಸರ್ಕಾರಿ ಸಿಬ್ಬಂದಿಗಳಿಗೆ, ಸರ್ಕಾರಿ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ, ಘನ ಸರ್ಕಾರಕ್ಕೆ ನಾವೇ ಬಳಸ್ಕೊಳ್ತೀವಿ, ಅವರ ಟೈಮ್ ವೇಸ್ಟ್ ಮಾಡ್ತೀವಿ ಅಂತ ಅಭಿಪ್ರಾಯದಿಂದ ಕೂಡ ಕಾಲ್ ಮಾಡ್ತಾರೆ. So that is your maturity. ತಾವುಗಳು ಈಗ ಚಿಕ್ಕ ವಯಸ್ಸಲ್ಲಿ ಇದ್ರಿ. ಸೊ ನಾನು ನಿನ್ನೆ ಏನ್ ಹೇಳ್ತಾ ಇದ್ದೆ, ನಾನು ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ತಾವುಗಳಿಗೆ ನೋಡ್ ನೋಡುವಾಗ ನಾನೇ ತುಂಬಾ ಏಜ್ ಆಗಿದೆ ಅಂತ ನನಗೆ ಅನ್ಸುತ್ತೆ. So but it is my responsibility, ಅದು ನನ್ನ ಮೋರಲ್ ರೆಸ್ಪಾನ್ಸಿಬಿಲಿಟಿ, ನನ್ನ ಜವಾಬ್ದಾರಿ ನಮ್ಗೆ ತಿಳಿಸುವಂಥದ್ದು. ಪ್ಲೀಸ್ ಇದು ಒಂದು ಮೆಚುರಿಟಿ ನಮಗೆ ಬರಬೇಕು, ಚಿಕ್ಕ ವಯಸ್ಸಿಂದ ಬರಬೇಕು. Because ಈಗ ಸ್ವಲ್ಪ ನಮ್ಮ ಪ್ರಪಂಚ ಚೇಂಜ್ ಆಗಿದೆ. ಸೋಷಿಯಲ್ ಮೀಡಿಯಾ ಮೀಡಿಯಾ ಬಂದ್ಬಿಟ್ಟು ಯಾರಿಗೆ ನಂಬಬೇಕು, ಯಾರಿಗೆ ನಂಬಾರ್ದು, ಯಾವುದು ಒಂದು ಕರೆಕ್ಟ್ ಕೆಲಸ, ಯಾವುದು ಒಂದು ಕೆಟ್ಟ ಕೆಲಸ ಅಂತ ನಮಗೆ ಗೊತ್ತಿರ್ಬೇಕು. ಅದರಲ್ಲಿ ನಮ್ಮ ಸ್ಕೂಲ್ಸ್ ಕೂಡ, ಕಾಲೇಜ್ ಕೂಡ, ನಮ್ಮ ಲೆಕ್ಚರರ್ಸ್, ನಮ್ಮ ಟೀಚರ್ಸ್ ಕೂಡ ತುಂಬಾ ಒಂದು ತಮ್ಮದು ಪಾತ್ರ ಕೂಡ ಬಹಳ ಇಂಪಾರ್ಟೆಂಟ್ ಆಗಿರ್ತದೆ. ಸುಮಾರು ಕೇಸಸ್ ನಾವೇ ನೋಡಿದೀವಿ. ನಾನು I P S ಅಲ್ಲಿ ಇದ್ದಾಗ ನೋಡಿದೀನಿ, ಸೈಬರ್ ಕ್ರೈಮ್ ಆಗಿ ತುಂಬಾ ಹುಡುಗ ಹುಡುಗಿಗಳಿಗೆ ಟ್ರ್ಯಾಪ್ ಮಾಡಿ ಅದು ಎಲ್ಲ ಬ್ಲಾಕ್ ಮೇಲ್ ಮಾಡುವಂತ ಕೆಲಸ ಕೂಡ ಆಗ್ತಾ ಉಂಟು ನಮ್ಮ ಸಮಾಜದಲ್ಲಿ. ಅದಕ್ಕೆ ಬಿ ಲಿಟಲ್ ಕೇರ್ಫುಲ್, ಓಕೆ? ತಾವುಗಳು ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತೀರಿ, ಅದಕ್ಕೂ ಯೂಸ್ ಮಾಡಿ, ಮಿಸ್ಯೂಸ್ ಮಾಡಕ್ಕೆ ಹೋಗ್ಬೇಡಿ. ಯಾವುದೋ ಒಂದು ಕೆಟ್ಟ ಅಭಿಪ್ರಾಯ, ಯಾವುದೋ ಒಂದು ಒಳ್ಳೆಯ ಅಭಿಪ್ರಾಯ ನಮಗೆ ಗೊತ್ತಿರತ್ತೆ. ತಾವುಗಳು ಸ್ವಲ್ಪ ಗೂಗಲ್ ಹೋಗಿ ಹುಡುಕಿದ್ರೆ ಎಲ್ಲ ಮಾಹಿತಿ ಸಿಗುತ್ತೆ. ನಂದು ನಾನೇ ಮೂರು ಸತಿ ಇದು ಎಕ್ಸಾಮ್ ಬರ್ತೀನಿ, U P S C exam. ಎರಡು ಸತಿ ನನಗೆ I P S rank ಸಿಕ್ತು. ಒಮ್ಮೆ ನಾನು ಫಸ್ಟ್ ಅಟೆಂಪ್ಟ್ ಅಲ್ಲಿ ಜಾಯಿನ್ ಮಾಡಿದೆ. ಸೆಕೆಂಡ್ ಬಾರಿಗೆ ಕೂಡ ನನಗೆ I A S rank ಸಿಗ್ಲಿಲ್ಲ. ಥರ್ಡ್ಗೆ ಬಂದ್ಬಿಟ್ಟು ಅವರು ನಮ್ಮ ಇವರು ನಾಗರಾಜ್ ಅವರು ಹೇಳಿದಂತೆ ನನಗೆ ಫಾರ್ಟಿ ಸಿಕ್ಸ್ ರ್ಯಾಂಕ್ ಸಿಕ್ತು. I got I A S. ಮೂರು ಸತಿ ಕೂಡ ನಂದು ಒಂದು ಶೇಕಡ ಎಪ್ಪತ್ತು ಎಂಬತ್ತು ಪರ್ಸೆಂಟ್ ಪ್ರಿಪರೇಷನ್ ಎಲ್ಲಿಂದ ಹೇಳಿದ್ರೆ ಇಂಟರ್ನೆಟ್ ಇಂದ.
ಯಾಕಂದ್ರೆ ನಾನು ಕೆಲಸದೊಂದಿಗೆ ಪ್ರಿಪೇರ್ ಮಾಡ್ತಾ ಇದ್ದೆ. I was working. ನಾನು ಬೇರೆ ಬೇರೆ ದೇಶದಲ್ಲಿ ಹೋಗಿ ಕೂಡ ಕೆಲಸ ಮಾಡಿದ್ದೆ. I was working cyber security ಒಂದು ಕಂಪನಿಯಲ್ಲಿ, ಡೆಲಾಯ್ಟ್ ಅಂತ ಕೆಲಸ ಮಾಡ್ತಾ ಇದ್ದೆ. ಕೆಲಸದೊಂದಿಗೆ ಪ್ರಿಪರೇಷನ್ ಮಾಡ್ಲಿಕ್ಕೆ ನನ್ನ ಫೋನ್ ವಾಸ್ ಮೈ, ಅದು ಒಂದು ನನ್ನ ದೋಸ್ತರ, it was my friend. Phone open ಮಾಡೋದು, ಅಲ್ಲಿ ಎಲ್ಲ the Hindu, the Indian Express ಅದೆಲ್ಲ ಪೇಪರ್ ಓದೋದು. ಇದು ಬ್ಯಾಂಗ್ಳೂರಲ್ಲಿ ನಾನು ಪ್ರಿಪರೇಷನ್ ಮಾಡ್ತಾ ಇದ್ದೆ. ಬ್ಯಾಂಗ್ಳೂರ್ ಟ್ರಾಫಿಕ್ ಯಾರು ನೋಡಿದಿರಾ? ಹೋಗಿದ್ದೀರಾ ಬ್ಯಾಂಗ್ಳೂರ್ ಕಡೆ? ಅಲ್ಲಿ ಒಂದು ಏಳು ಕಿಲೋಮೀಟರ್ ದೂರ ನನ್ನ ಮನೆಯಿಂದ ನನ್ನ ಆಫೀಸು. ಹೋಗ್ಲಿಕ್ಕೆ ಒಂದೂವರೆ ಗಂಟೆ, ರಿಟರ್ನ್ ಬರ್ಲಿಕ್ಕೆ ಒಂದೂವರೆ ಗಂಟೆ ಇರ್ತಾ ಇತ್ತು. ಈಗ ಸ್ವಲ್ಪ ಬೆಟರ್ ಆಗಿದೆ. ಅಲ್ಲಿ ಸಿಲ್ಕ್ ಬೋರ್ಡ್ ಒಂದು ಓವರ್ ಬ್ರಿಡ್ಜ್ ಬಂದು ಬೆಟರ್ ಆಗಿದೆ ಅಂತ. ಸೊ ಆವಾಗ ಕೂಡ ನ್ಯೂಸ್ ನೋಡೋದು, ಯೂಟ್ಯೂಬ್ ಹೋಗಿ ಸ್ವಲ್ಪ ಸುದ್ದಿ ನೋಡೋದು, ಏನ್ ನಡೀತಾ ಉಂಟು ನಮ್ಮ ಪ್ರಪಂಚದಲ್ಲಿ, ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ತಾಲೂಕಲ್ಲಿ. ಸೊ ಅದಕ್ಕೆ ನಮಗೆ ನಾನು ಸ್ಟಾರ್ಟಿಂಗ್ ಅಲ್ಲಿ ಹೇಳಿದೆ, ಸ್ವಲ್ಪ ಡೈಲಿ ಒಂದು ನ್ಯೂಸ್ ಪೇಪರ್ ಓದುವಂತ ಒಂದು ಒಳ್ಳೆಯ ಅಭ್ಯಾಸ ಸ್ವಲ್ಪ ಪ್ರಾಕ್ಟೀಸ್ ಮಾಡಿ. ಇಲ್ಲಿ ಈಗಲಿಂದ ನಿಮ್ಮ ಪರ್ಸನಾಲಿಟಿ ಚೇಂಜ್ ಆಗುತ್ತೆ. ನೀವು ಸ್ವಲ್ಪ ಇಂಗ್ಲಿಷ್ ಪೇಪರ್ ಓದಿದ್ರೆ ನಿಮ್ಗೆ ಪರ್ಫೆಕ್ಟ್ ಒಂದು ಇಂಗ್ಲಿಷ್ ಲ್ಯಾಂಗ್ವೇಜ್ ಮೇಲೆ ಕಂಟ್ರೋಲ್ ಬಂದ್ಬಿಡುತ್ತೆ. ನೀವು ಒಂದು ಕನ್ನಡ ಪೇಪರ್ ಓದಿದ್ರೆ ನಿಮಗೆ ಕನ್ನಡ ಲ್ಯಾಂಗ್ವೇಜ್ ಮೇಲೆ ಕಂಟ್ರೋಲ್ ಬಂದ್ಬಿಡುತ್ತೆ. ಯಾವುದೊಂದು ಭಾಷೆ ಕಲಿಬೇಕು ಅಂತ ಹೇಳಿದ್ರೆ ಅವಾಗ ನ್ಯೂಸ್ ಪೇಪರ್ ನೋಡ್ಬೇಕು, ಓದ್ಬೇಕು. ಮತ್ತೆ ಆಬ್ವಿಯಸ್ಲಿ ನಿಮ್ಮ ಪರ್ಸನಾಲಿಟಿ ಚೇಂಜ್ ಆಗುತ್ತೆ, ನಿಮ್ಗೆ ನಾಲೆಜ್ ಸಿಗತ್ತೆ. ಇಸ್ರೇಲ್ ಏನ್ ನಡ್ತಾ ಉಂಟು, ಪ್ಯಾಲೆಸ್ಟೈನ್ ವಾರ್ ಅಂತ ಹೇಳಿದ್ರೆ ಏನು, ಯುಕ್ರೇನ್ ರಷ್ಯಾ ವಾರ್ ಅಂತ ಹೇಳಿದ್ರೆ ಏನು, ಆ ಯುದ್ಧದಿಂದ ನಮ್ಮ ಇಂಡಿಯಾಗೆ ಏನು ಪ್ರಭಾವ ಬರ್ತಾ ಉಂಟು, ಡೀಸೆಲ್ ಪ್ರೈಸ್ ಯಾಕೆ ಜಾಸ್ತಿ ಆಗುತ್ತೆ ಅಲ್ಲಿ ಯುದ್ಧ ಸ್ಟಾರ್ಟ್ ಆಗಿದ್ರೆ, ಇಂಪೋರ್ಟ್ ಏನು, ಎಕ್ಸ್ಪೋರ್ಟ್ ಏನು, ಅರ್ಥ ಆಗಲ್ಲ, ಅದೆಲ್ಲ ಮಾಹಿತಿ ಸಿಗುತ್ತೆ. ಸೊ ಅಗೇನ್ ಜಾಸ್ತಿ ಹೆವಿ ಮಾಹಿತಿ ನಾನು ಕೊಟ್ರೆ ನೀವು ಎಲ್ಲ ಮಲಗಿಬಿಡ್ತೀರಿ. ಸೊ ಅದು ಎಲ್ಲ ನನ್ನ ಹೇಳಲಿಕ್ಕೆ ಹೋಗುದಿಲ್ಲ. ಸೊ ಇದು ಕೆಲವು ಒಂದು ಓವರ್ ಆಲ್ ಸೆನ್ಸಿಟಿವ್ ಸೂಕ್ಷ್ಮ ವಿಚಾರಗಳು ನಾನು ಮೀಡಿಯಾ ಬಗ್ಗೆ ನಿಮ್ಗೆ ತಿಳಿಸಿದೆ. ಜಾಸ್ತಿ ಏನು ಮುಂದೆ ಹೇಳಕ್ಕೆ ಹೋಗುದಿಲ್ಲ. ಬಟ್ ಸುಧಾಕರ್ ಅವರು ಕವರ್ ಮಾಡ್ತಾರೆ ಅಂತ ನಾನು ಇದು ಅನ್ಕೊಳ್ತೀನಿ. ಕೆಲವು ಬಹಳ ಮೀಡಿಯಾದು ಪಾಸಿಟಿವ್ ಸೈಡ್ ಕೂಡ ಮೇನ್ ಆಗಿ ತಿಳಿಸ್ಬೇಕು ಮಕ್ಕಳಿಗೆ. ಮೀಡಿಯಾ ಹುತಾತ್ಮರು ಯಾರು, who are media martyrs. ಸುಮಾರು ನಮ್ಮ ಜರ್ನಲಿಸ್ಟ್ಗಳು, ನಾನು ಹೇಳಿದೆ ಮಹಾತ್ಮ ಗಾಂಧೀಜಿ, ಬಾಲ್ ಗಂಗಾಧರ್ ತಿಲಕ್ ಅವರಿಂದ ಹಿಡಿದು ಇಲ್ಲಿವರೆಗೆ ಸುಮಾರು ಮೀಡಿಯಾ ಅವರು ತುಂಬಾ ಸ್ಯಾಕ್ರಿಫೈಸಸ್ ಕೂಡ ಮಾಡಿದ್ದಾರೆ ನಮ್ಮ ಸಮಾಜದಲ್ಲಿ ಒಳ್ಳೆಯ ಪಾಸಿಟಿವ್ ಚೇಂಜ್ ಮಾಡಲಿಕ್ಕೆ. ಡೇನಿಯಲ್ ಅಂತ ಒಬ್ರು ಜರ್ನಲಿಸ್ಟ್ ಇದ್ರು. ಟೂ ತೌಸಂಡ್ ಟೂ, ಎರಡ್ ಸಾವಿರದ ಎರಡರಲ್ಲಿ ಅವರಿಗೆ ಪಾಕಿಸ್ತಾನದಲ್ಲಿ ಸಾಯಿಸ್ಬಿಟ್ರು. ಅವರು ಟೆರರಿಸಂ ಬಗ್ಗೆ ಆ, ಒಂದು ಸ್ಟೋರಿ ಮಾಡ್ತಾ ಇದ್ದ. ಸೊ ಆ ತರ ಕೂಡ ಮೀಡಿಯಾ ಕೂಡ ತುಂಬಾ ಸ್ಯಾಕ್ರಿಫೈಸ್ ಇದೆ, ತುಂಬಾ ಕಾಂಟ್ರಿಬ್ಯೂಷನ್ ಇದೆ. ನಮ್ಮ ನಾಲ್ಕು ಸ್ತಂಭದಲ್ಲಿ ಒಂದು ಸ್ತಂಭ ನಮ್ಮ ಗಣತಂತ್ರದಲ್ಲಿ ಮೀಡಿಯಾ ಅಂತ ನಾವು ಹೇಳ್ತೀವಿ. ಸೊ ಅದರ ಬಗ್ಗೆ ಇನ್ನು ಮುಂದೆ ನಿಮ್ಮ ಉಪನ್ಯಾಸದಲ್ಲಿ ಹೇಳ್ತಾರೆ, ತಾವುಗಳು ತಿಳ್ಕೊಳ್ಳಿ, ಹೇಳ್ಕೊಳ್ಳಿ. ಮತ್ತೆ ತಾವುಗಳು ಕೂಡ ಕೆಲವು ನಮ್ಮ ಮಕ್ಕಳು ಜರ್ನಲಿಸಂಗೆ ಬರ್ತೀರಿ ಅಂತ ನಾನು ಒಂದು ಬಯಸ್ತೀನಿ. Because journalism ದಲ್ಲಿ ಒಳ್ಳೆಯ ಜರ್ನಲಿಸ್ಟ್ ನಮ್ಗೆ ಇನ್ನೂ ಬೇಕಾಗುತ್ತೆ. ಸೊ ಜರ್ನಲಿಸಂ ಎಥಿಕ್ಸ್ ಏನಂತ ತಿಳ್ಕೊಂಡು ತಾವುಗಳು ಸ್ವಲ್ಪ ಜರ್ನಲಿಸಂ ಸೇರಿಸಿ ರೆಸ್ಪಾನ್ಸಿಬಲ್ ಜರ್ನಲಿಸಂ ಮಾಡಿ. ಓಕೆ, ಮತ್ತೆ ಈಗ ಸೆಕೆಂಡ್ ಟಾಪಿಕ್ ಬರೋಣ. ಒಂದು ಐದು ನಿಮಿಷ.